ಒಬ್ಬರು ಮಹಿಳಾ ಅಧಿಕಾರಿಯಾಗಿ ಅವರಿಗೆ ರಕ್ಷಣೆ ಇಲ್ಲ ಅಂದ್ರೆ ಇಂಥ ದೊಡ್ಡ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ಕೊಂಡು ಸೊ ಹೇಗೆ ಬೇರೆಯವರೆಲ್ಲ ಬೇರೆ ಹೆಣ್ಮಕ್ಳು ಹೇಗೆ ಸರ್ ಕೆಲಸ ಮಾಡಕ್ ಸಾಧ್ಯ?
ನಾವು ಆ ಥರ ಯಾವುದೇ ಕಿರುಕುಳ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ.
ಅದು ಅಲ್ದಲೆ ದಿನ ಬಂದು ಅವ್ರ ಮನೇಲಿ ಬಂದು ಸಿಕ್ಕಾಪಟ್ಟೆ ಹೇಳ್ತಾ ಇದ್ರು ಅವ್ರ ಮೇಲೆ, ದಿನ ಸ್ಕ್ಯಾನ್ ಮಾಡೋದಂತ ಅವ್ರನ್ನ ನನಗೆ ಸಹಕರಿಸಿ, ಇಲ್ಲ ಅಂದ್ರೆ ನಾನು ನಿಮಗೆ ಡ್ಯೂಟಿ ಕೊಡಲ್ಲ. ಅದು ಹೇಳ್ದಲ್ಲ, ನನ್ನ ಮುಂದೆನೆ ಜಾಕೆಟ್ ತೆಗಿ ಅಂತ ಜಾಕೆಟ್ ಬಿಚ್ಚಿಸಿ ಅವ್ರನ್ನ ಮೇಲಿಂದ ಕೆಳಗಡೆ ತನಕ ಸ್ಕ್ಯಾನ್ ಮಾಡಿದ್ದಲ್ದಲೆ ಏನೇನ್ ಬೇಕೋ ಅದನ್ನೆಲ್ಲ ಅವರು ಅಂದ್ರೆ ಲೈಂಗಿಕವಾಗಿ ಏನೇನ್ ಮಾತಾಡ್ಬೇಕೋ ಆ ಮಾತು ನಾನು ಮೀಡಿಯಾದಲ್ಲಿ ಹೇಳಲ್ಲ, ಬಟ್ ಆ ಮಾತುಗಳೆಲ್ಲ ಹೇಳಿದ್ದಾರೆ.
ನಾನಂದೆ ಸರ್ಕಾರ ನಿಮ್ಗೆ ಕೊಟ್ಟಿರೋದು ಯೂನಿಫಾರ್ಮ್, ಯೂನಿಫಾರ್ಮ್ ಅಲ್ಲಿ ಇದ್ರೆ ನಿಮ್ಗೆ ಯಾರು ಇನ್ಸ್ಪೆಕ್ಟರ್ ಅನ್ನೋದು ಕಚೇರಿಯಲ್ಲಿ ಗೊತ್ತಾಗ್ತದೆ, ಸ್ವಲ್ಪ ಯೂನಿಫಾರ್ಮ್ ಅಲ್ಲಿ ಇರಿ ಅಂತ ನಾನು ಹೇಳಿದೆ. ನಾನಂದು ಯೂನಿಫಾರ್ಮ್ಗೆ ಗೌರವ ಕೊಟ್ಟು ಯೂನಿಫಾರ್ಮ್ ಘನತೆ ಗೌರವವನ್ನು ಕಾಪಾಡಿಕೊಳ್ಳಿ, ಸರ್ಕಾರ ಕೊಟ್ಟಿರೋದು ಯೂನಿಫಾರ್ಮ್ ಹಾಕೊಂಡು ಕೆಲಸ ಮಾಡಕ್ಕೆ, ಅದನ್ನ ಈ ತರ ಹಾಕೊಂಡ್ರೆ ಸರಿ ಅನ್ಸೋದಿಲ್ಲ ಅಂತ ಅಷ್ಟು ಹೇಳಿದೆ. ಅದಕ್ಕೆ ಅವರು ಅದನ್ನ ಭಾವಿಸ್ಬಿಟ್ಟು ನಾನು ಯಾವುದೇ ಜರ್ಕಿನ್ ತೆಗೆಯುವಂತನೂ ಹೇಳಿಲ್ಲ, ನಾನು ಯಾರಿಗೂ ಹೇಳಿಲ್ಲ, 3 ಜನಕ್ಕೂ ಹೇಳಿಲ್ಲ.
ಕಮಿಷನರ್ ಸಾಹೇಬರು ತಕ್ಷಣವೇ ಕೂಡಲೇ ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಒತ್ತಾಯ ಮಾಡ್ತೀವಿ, ಹೋರಾಟ ಕೂಡ ಮಾಡ್ತೀನಿ ನಾನು. ಸರ್, ಒಬ್ಬರು ಮಹಿಳಾ ಅಧಿಕಾರಿಯಾಗಿ ಅವರಿಗೆ ರಕ್ಷಣೆ ಇಲ್ಲ ಅಂದರೆ ಇಂಥ ದೊಡ್ಡ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿಕೊಂಡು ಸೊ ಹೇಗೆ ಬೇರೆಯವರೆಲ್ಲ ಬೇರೆ ಹೆಣ್ಮಕ್ಳು ಹೇಗೆ ಸರ್ ಕೆಲಸ ಮಾಡೋಕ್ಕೆ ಸಾಧ್ಯ? ಅದು ಅಲ್ಲದೆ ದಿನ ಬಂದು ಅವ್ರ ಮನೇಲಿ ಬಂದು ಸಿಕ್ಕಾಪಟ್ಟೆ ಹೇಳ್ತಾ ಇದ್ರು ಅವ್ರ ಮೇಲೆ, ದಿನ ಸ್ಕ್ಯಾನ್ ಮಾಡೋದಂತ ಅವ್ರನ್ನ ನನಗೆ ಸಹಕರಿಸಿ, ಇಲ್ಲ ಅಂದರೆ ನಾನು ನಿಮಗೆ ಡ್ಯೂಟಿ ಕೊಡಲ್ಲ ನೀವು ಅಂತ ಇಲ್ಲ ಈ ಥರ ಎಲ್ಲ ಕೇಳ್ತಾ ಇರೋದು ನನಗೆ ಹೇಳಿದ್ರು. ಅವ್ರು ಹೇಳಿದ್ದನ್ನು ನಾನು ಕೇಳಿಸ್ಕೊಂಡು ಮತ್ತು ನಾನು ಹೇಳಿದ್ದೆ ಜಾಕೆಟ್ ಹಾಕೊಂಡು ಹೋಗಿ, ಆಫೀಸ್ಗೆ ಹೋಗ್ತಾ ಜಾಕೆಟ್ ಹಾಕೊಂಡು ಹೋಗಿ, ಅವ್ರು ಸಪ್ರೇಟಾಗಿ ಕರೆದಾಗ ಜಾಕೆಟ್ ಹಾಕೊಂಡು ಹೋಗಿ ಅಂತ ಹೇಳಿದ್ದೀನಿ. ಇವರು ಜಾಕೆಟ್ ಹಾಕೊಂಡು ಆಫೀಸ್ಗೆ ಹೋದಾಗ ಇವರು ಒಬ್ಬ ಮಹಿಳಾ ಅಧಿಕಾರಿ ಅಂತ ಗೊತ್ತಿದ್ರೂ ಕೂಡ ಅವ್ರಿಗೆ ಹೇಳಬೇಕಿತ್ತು, ಆಚೆಗೆ ಹೋಗಿ ಮೇಡಮ್ ಜಾಕೆಟ್ ತಕ್ಕೊಳ್ಳಿ ಅಂತ ಹೇಳ್ಬೋದು. ಸಮವಸ್ತ್ರ ನಾನು ಅರ್ಥ ಮಾಡ್ಕೊತೀನಿ, ಆದರೆ ಅವ್ರು ಹೇಳ್ಬೋದಿತ್ತು. ಅದು ಹೇಳ್ದಲ್ಲ ನನ್ನ ಮುಂದೆನೇ ಜಾಕೆಟ್ ತೆಗಿ ಅಂತ ಜಾಕೆಟ್ ಬಿಚ್ಚಿಸಿ ಅವ್ರನ್ನ ಮೇಲಿಂದ ಕೆಳಗಡೆ ತನಕ ಸ್ಕ್ಯಾನ್ ಮಾಡಿದ್ದಲ್ದಲೆ ಏನೇನು ಬೇಕೋ ಅದನ್ನೆಲ್ಲ ಅವರು, ಅಂದರೆ ಲೈಂಗಿಕವಾಗಿ ಏನೇನು ಮಾತಾಡಬೇಕೋ ಆ ಮಾತು ನಾನು ಮೀಡಿಯಾದಲ್ಲಿ ಹೇಳಲ್ಲ, ಬಟ್ ಆ ಮಾತುಗಳೆಲ್ಲ ಹೇಳಿದ್ದಾರೆ ಅವರು ನನಗೆ. ಇದು ತುಂಬ ವರ್ಸ್ಟ್ ಆಯಿತು, ಈ ಥರ ಬರಬಾರ್ದಿತ್ತು, ಬಂದಿದೆ. ಅದಕ್ಕೆ ನಾವು ಸ್ಟೇಷನ್ಗೆ ಬಂದು ನಾನು ಕಂಪ್ಲೇಂಟ್, ಖುದ್ದಾಗಿ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ಯಾಕಂದರೆ ಇದು ತಕ್ಷಣ ಅವರು ಕ್ರಮ ತಗೋಬೇಕು. ಕಮಿಷನರ್ ಸಾಹೇಬರು ತಕ್ಷಣವೇ ಕೂಡಲೇ ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಒತ್ತಾಯ ಮಾಡ್ತೀವಿ, ಹೋರಾಟ ಕೂಡ ಮಾಡ್ತೀನಿ ನಾನು. ನಾನು ಮೀಡಿಯಾದವನೇ, ಹೋರಾಟ ಮಾಡ್ತೀನಿ ನಾನು. ಅವ್ರ ಮುಂದೆ ಕೂತ್ಕೊಂಡು ಧರಣಿ ಕೂತ್ಕೊತೀನಿ, RTO ಆಫೀಸಲ್ಲಿ ಧರಣಿ ಕೂತ್ಕೊಂಡು ಖಂಡಿತ ಹೋರಾಟ ಮಾಡ್ತೀನಿ. ಅವ್ರು ಸಸ್ಪೆಂಡ್ ಮಾಡ್ತೀನಿ.
ಯಾವ ರೀತಿ ನ್ಯಾಯ ಕೊಡಬೇಕು ಅಂತೀರಾ ಸರ್?
ಅವ್ರು ಸಸ್ಪೆಂಡ್ ಮಾಡಬೇಕು. ಅವ್ರನ್ನ ಸಸ್ಪೆಂಡ್ ಮಾಡೋ ತನಕ ಹೋರಾಟ ಬಿಡಲ್ಲ.
ಈಗ FIR ಮಾಡಿಸ್ತಾರೆ.
FIR ಮಾಡಿಸ್ತಾ ಇದ್ವಿ.
ಸರ್, ಇದು ಇವ್ರಿಗೆ ಮಾತ್ರ ಹೀಗೆನಾ, ಉಳಿದ ಮಹಿಳಾ ಸಿಬ್ಬಂದಿಗಳಿಗೂ ಹೀಗೆನಾ?
ಇವರು ಹೀಗೆ ಮಾಡಿ ಹಾಸನಲ್ಲಿ ಇದೇ ರೀತಿಯಲ್ಲಿ ಮಾಡಿ ಅಲ್ಲಿಂದ ಓಡಿಸಿ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಈಗ ಬಂದವ್ರೆ ಅಲ್ಲಿರೋರು. ಅದಲ್ದಲೆ ಈಗ ನೀವು ಹೋಗಿ ವಿಚಾರಿಸಿ, ನೀವು ಮೀಡಿಯಾದವರು ಹೋಗಿ ವಿಚಾರಿಸಿ, ಆಫೀಸಲ್ಲಿ ವಿಚಾರಿಸಿದ್ರೆ ನಿಮ್ಗೆ ಚೆನ್ನಾಗಿ ಗೊತ್ತಾಗುತ್ತೆ. ಎಲ್ಲ ಸಿಬ್ಬಂದಿಗಳು ರಜಾ ಹಾಕೊಂಡು ಹೋಗಿದ್ದಾರೆ, ಎಲ್ಲ ಸಿಬ್ಬಂದಿಗಳು ರಜಾ ಹಾಕೊಂಡು ಹೋಗಿದ್ದಾರೆ.
ಓ, ಎಷ್ಟು?
ಅದು ಹೆಣ್ಮಕ್ಳು ಅವ್ರು ಕೆಲಸ ಮಾಡೋಕ್ಕಾಗ್ದಂಗೆ ಇದೇ ಥರ ಕಿರುಕುಳ. ಆಮೇಲೆ ಹೆಣ್ಮಕ್ಳಿಗೆ, ಅಲ್ಲಿರೋ ಹೆಣ್ಮಕ್ಳಿಗೆ ಹೋಗಿ ಕೇಳಿ, ನೀವು ಆಫೀಸಲ್ಲಿ ಹೋಗಿ, ಇನ್ನೂ ಇಬ್ಬರು ಇವು ಮಹಿಳಾ ಸಿಬ್ಬಂದಿಗಳು ಇದ್ದಾರೆ ಅಲ್ಲಿ, ಅವ್ರ ಹತ್ರ ಕೇಳಿ, ಅವ್ರಿಗೆ ನೋಟಿಸ್ಗಳು ಕೊಡೋದು ಓನ್ಲಿ ಮಹಿಳಾ ಸಿಬ್ಬಂದಿಗಳಿಗೆ, ಅಂದರೆ ಓನ್ಲಿ ವುಮೆನ್ಸ್.
ಹ್ಮ್ ಹ್ಮ್ ಹ್ಮ್
ಇಂಥವರೆಲ್ಲ ಡಿಪಾರ್ಟ್ಮೆಂಟಲ್ಲಿ ಹೇಗೆ ಇಟ್ಕೊಂಡಿದ್ರೆ ನನಗೆ ಗೊತ್ತಿಲ್ಲ. ಅದು ಡೆಮೊಕ್ರೆಟಿಕ್ ನಮ್ಮ ಇದರಲ್ಲಿ ಸಮಾಜದಲ್ಲಿ ಈ ಥರ ಅವ್ರು ಇರಬೇಕಾ ಅಂತ.
ಹ್ಮ್ ಹೌದು.
ಅದಕ್ಕೆ ಸಸ್ಪೆಂಡ್ ಮಾಡಬೇಕು, ಕೂಡಲೇ ಸಸ್ಪೆಂಡ್ ಮಾಡಬೇಕು. ಸಸ್ಪೆಂಡ್ ಮಾಡಿಲ್ಲ ಅಂದರೆ ನಾವು ತೀವ್ರ ಹೋರಾಟ ಮಾಡ್ತೀವಿ.
ನಾವು ಆ ಥರ ಯಾವುದೇ ಕಿರುಕುಳ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ದಿನಾಂಕ 15ರಂದು ಸ್ವಾತಂತ್ರ್ಯ ದಿನಾಚರಣೆಗೆ ಕಡ್ಡಾಯವಾಗಿ ಎಲ್ಲ ಮೋಟ್ರ್ ವಾಹನ ನಿರೀಕ್ಷಕರಿಗೆ ಹಾಜರಾಗಲಿಕ್ಕೆ ಹೇಳಿದ್ವಿ. ಅವತ್ತಿನ ದಿನ ಕಚೇರಿ ಸಿಬ್ಬಂದಿಗಳು ಇಬ್ಬರು ಮತ್ತು ಇವ್ರು ಕವಿತಾ ಅನ್ನೋರು ಅವತ್ತಿನ ದಿನ ಗೈರು ಹಾಜರಾಗಿದ್ದರು. ಅಂದ್ರೇನು ಸ್ವಾತಂತ್ರ್ಯ ದಿನಾಚರಣೆ ಆಚರಣೆಗೆ ಅವ್ರು ಕಚೇರಿಗೆ ಬಂದಿರಲಿಲ್ಲ. ಅದಕ್ಕೆ ಮಾರನೇ ದಿನ ಅವರಿಗೆ ಮತ್ತೆ ಇನ್ನೂ ಇಬ್ಬರು ಜನ ಸಿಬ್ಬಂದಿಗಳಿಗೆ ನಾವು ನೋಟಿಸ್ ಕೊಟ್ಟಿವಿ, ಯಾಕೆ ನೀವು ಇದು ಸ್ವಾತಂತ್ರ್ಯ ದಿನಾಚರಣೆ ಆಚರಣೆಗೆ ಬರಲಿಲ್ಲ ಅಂತ. ಅದಕ್ಕೆ ರಿಪ್ಲೈ ಕೇಳಿದ್ವಿ, ಇನ್ನೂ ಯಾರೋ ಮೂರು ಜನದಲ್ಲಿ ಯಾರೂ ರಿಪ್ಲೈ ಕೊಟ್ಟಿಲ್ಲ. ಮತ್ತು ಮಾರನೇ ದಿನ ಅವ್ರದ್ದು ಕವಿತಾ ಅನ್ನೋವ್ರದ್ದು DL test ಇತ್ತು. ಅಂದ್ರೇನು ಕಚೇರಿಗೆ ಬರುವಂಥ ಏನು DL ಪಡೆಯೋಕ್ಕೆ ಬರ್ತಾರೆ, ಅವ್ರದ್ದು ಟೆಸ್ಟ್ ಇತ್ತು. ಬೆಳಗ್ಗೆ 9 ಗಂಟೆಗೆ ಬಂದು ಎಲ್ಲರಿಗೆ ನಾವು ಕಚೇರಿಗೆ ದಿನ ಬರೋರಿಗೆ 9 ಗಂಟೆಗೆ ಬಂದು ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಬೇಗ ಜನಗಳಿಗೆ ಡಿಸ್ಪೋಸ್ ಮಾಡೋಕ್ಕೆ ಹೇಳಿದ್ವಿ. ಇವರು ಆ ದಿನ ಬಂದಿರೋದೇ 10:45ರಿಂದ 11 ಗಂಟೆ ಮುಕ್ಕಾಲು, 11 10:45ಗೆ ಸುಮಾರಿಗೆ ಬಂದರು. ಅಷ್ಟೊತ್ತಿನಾಗ ಸುಮಾರು ಜನ ನನ್ನ ಹತ್ರ ಬಂದು, ಸರ್ ಅಲ್ಲಿ ಯಾರೂ ಇಲ್ಲ, ಯಾರೂ ಇಲ್ಲ, ಯಾರಿಗಾರು ಕಳಿಸಿ ಕಳಿಸಿ ಅಂತ ಕೇಳಿದರು. ಅದಕ್ಕೆ ನಾವಂದೇ ಬಂದ ತಕ್ಷಣ ಅವ್ರಿಗೆ ಹೇಳಿದ್ವಿ, ಫಸ್ಟ್ ಅಲ್ಲಿ ಅಟೆಂಡ್ ಮಾಡಿ ಜನಗಳನ್ನ ಡಿಸ್ಪೋಸ್ ಮಾಡಿ ಅಂತ ಹೇಳಿದ್ವಿ. ಅಷ್ಟು ಹೇಳೋದಾದಮೇಲೆ ಮುಗಿದೋಯ್ತು. ಇವತ್ತು ಇದ್ದಕ್ಕಿದ್ದಂಗೆ ಬಂದು ನಾನು ಹಿಂದಿನ ದಿನ ಜಾಕೆಟ್ ಅವ್ರು ಒಬ್ಬರೇ ಅಲ್ಲ, ಸುಮಾರು 3 ಜನ ಇನ್ಸ್ಪೆಕ್ಟರ್, ಕೀರ್ತಿ ಮತ್ತು ಚಂದ್ರಕಲಾ ಅಂತ ಮೊದಲೇ ಇನ್ಸ್ಪೆಕ್ಟರ್ ಬಂದು ನಾನು ಚೆಕಿಂಗ್ದೆಲ್ಲ ಇನ್ಫಾರ್ಮೇಷನ್ ತಿಳ್ಕೊತಾ ಇದ್ದೆ. ಇನ್ನೂ ಮಿಕ್ಕಿದವರೆಲ್ಲ ಇನ್ಸ್ಪೆಕ್ಟರ್ ಅಂದರೆ ಒಂದು ಮೂರು ಜನ ಇನ್ಸ್ಪೆಕ್ಟರ್ಗೆ ಬೇರೆ ತುಮಕೂರು ಮತ್ತು ಮಧುಗಿರಿ ಕಚೇರಿಗೆ ಮೊನ್ನೆ ಜಂಟಿ ಸಾರಿಗೆ ಆಯುಕ್ತರ ನಿರ್ದೇಶನದಂತೆ 3 ಜನ ಇನ್ಸ್ಪೆಕ್ಟರ್ಗೆ ಬೇರೆ ಕಚೇರಿ ಕಳಿಸಿದ್ವಿ, ಅಂದರೆ ಚೆಕಿಂಗ್ ಮಾಡೋಕ್ಕೆ. ಇರೋರು 6 ಜನ ಎಷ್ಟು ಜನ ಇದ್ದಾರೆ ಬನ್ನಿ ಅಂತಂದಮೇಲೆ ಇಬ್ಬರು ಇದ್ದರು, ಅವರು ಒಬ್ಬರು ಬಂದರು. ಎಲ್ಲರೂ 3 ಜನ ಎಲ್ಲಿ ಜರ್ಕಿನಲ್ಲೇ ಇದ್ದರು, ಅಂದ್ರೇನು ಯೂನಿಫಾರ್ಮಲ್ಲಿ ಇರಲಿಲ್ಲ. ನಾನಂದೆ ಸರ್ಕಾರ ನಿಮಗೆ ಕೊಟ್ಟಿರೋದು ಯೂನಿಫಾರ್ಮು, ಯೂನಿಫಾರ್ಮಲ್ಲಿದ್ದರೆ ನಿಮಗೆ ಯಾರು ಇನ್ಸ್ಪೆಕ್ಟರ್ ಅನ್ನೋದು ಕಚೇರಿಯಲ್ಲಿ ಗೊತ್ತಾಗ್ತದೆ, ಸ್ವಲ್ಪ ಯೂನಿಫಾರ್ಮಲ್ಲಿ ಇರಿ ಅಂತ ನಾನು ಹೇಳಿದೆ. ಅಷ್ಟಕ್ಕೆ ಇವರು ಅದನ್ನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಅದನ್ನು ಜರ್ಕಿನ್, ನಾನು ಯಾವುದು ಜರ್ಕಿನ್ ತೆಗಿಯೋ ಅಂತಲೂ ಹೇಳಿಲ್ಲ, ಏನಿಲ್ಲ. ನಾನಂದು ಯೂನಿಫಾರ್ಮ್ಗೆ ಗೌರವ ಕೊಟ್ಟು ಯೂನಿಫಾರ್ಮ್ದ ಘನತೆ ಗೌರವವನ್ನು ಕಾಪಾಡಿಕೊಳ್ಳಿ, ಸರ್ಕಾರ ಕೊಟ್ಟಿರೋದು ಯೂನಿಫಾರ್ಮ್ ಹಾಕೊಂಡು ಕೆಲಸ ಮಾಡೋಕ್ಕೆ, ಅದನ್ನು ಈ ಥರ ಹಾಕೊಂಡ್ರೆ ಸರಿ ಅನಿಸೋದಿಲ್ಲ ಅಂತ ಅಷ್ಟು ಹೇಳಿದೆ. ಅದಕ್ಕೆ ಅವರು ಅದನ್ನು ಭಾವಿಸ್ಬಿಟ್ಟು ನಾನು ಯಾವುದೇ ಜರ್ಕಿನ್ ತೆಗಿಯೋ ಅಂತಲೂ ಹೇಳಿಲ್ಲ, ನಾನು ಯಾರಿಗೂ ಹೇಳಿಲ್ಲ, 3 ಜನಕ್ಕೂ ಹೇಳಿಲ್ಲ. 3 ಜನ ಜೊತೆಯಲ್ಲಿದ್ದರು. ಮತ್ತು ನಮ್ಮ ಕಚೇರಿಯಲ್ಲಿ ಇನ್ನೊಬ್ಬರು NIC ಇದ್ರ ಕಡೆಯಿಂದ ಕಂಪ್ಯೂಟರ್ ಆಪ್ರೇಟರ್ ಅಂತ ಇದ್ದಾರೆ, ಟೆಕ್ನಿಕಲ್ ಅಸಿಸ್ಟೆಂಟ್, ಅವರು ಇದ್ದರು. ಅವ್ರ ಮುಂದೆನೇ ಎಲ್ಲರ ಜೊತೆಯಲ್ಲೇ ಮಾತಾಡಿರೋದು. ನಾನು ಯಾವುದು ಅಂಥದ್ದು ಶಬ್ದನೂ ಯೂಸ್ ಮಾಡಿಲ್ಲ, ಬಟ್ ಅದು ಜರ್ಕಿನೂ ತೆಗಿ ಅಂತ ಹೇಳಿಲ್ಲ, ನಾನು ಅದು ಬಟ್ಟೆ ಬಗ್ಗೆ ಏನೂ ಮಾತಾಡಿಲ್ಲ, ನಾವು ಅಷ್ಟು ಹೇಳಿದೆ. ಅದಕ್ಕೆ ಅಷ್ಟಕ್ಕೆ ಅವರು ಇನ್ನೂ ಇವರಿಬ್ಬರು ಅಲ್ಲೇ ಇನ್ನೂ ಇಬ್ಬರು ನಿಂತಿದ್ರು, ನಮ್ಮ ಇನ್ಸ್ಪೆಕ್ಟ್ರು ಚಂದ್ರಕಲಾ ಮತ್ತು ಕೀರ್ತಿ ಅನ್ನೋರು ನಿಂತಿದ್ರು. ಅವರು ಇದ್ದಕ್ಕಿದ್ದಂಗೆ ಆಚೆ ಹೋಗ್ಬಿಟ್ರು. ಅವರು ಹೋಗ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಬಂದು, ಇಲ್ಲ ನನಗೆ ಅವಮಾನ ಆಗಿದೆ ಹಾಗೆ ಹೀಗೆ ಅಂತಂದರು. ಏನು ಅವಮಾನ ಆಗಿದೆ ಅಂತ ನಾನು ಕೇಳಿದೆ. ಅದಕ್ಕೆಲ್ಲ ನಂಗೆ ಅವಮಾನ ಆಗಿದೆ, ನಾನು ರಜೆ ಹಾಕಿ ಹೋಗ್ತೀನಿ ಅಂತಂದ್ರು. ಆಯಿತು ಅಂತ ಹೇಳಿದೆ ನಾನು. ಅದ್ರ ಬಗ್ಗೆನೂ ಏನೂ ಮಾತಾಡೋಕೆ ಹೋಗಿಲ್ಲ, ನೀವು ಯಾಕೆ ರಜೆ ಹಾಕ್ತೀರಂತನೂ ಏನಿಲ್ಲ. ಇದಕ್ಕಿಂತ ಮುಂಚೆ ಏನಾಗಿತ್ತಂದರೆ ಮೂರು ಜನ ಪ್ರೊಬೇಷನರಿ ಇನ್ಸ್ಪೆಕ್ಟರ್ಸು, ಯಾರು ಇವರು ಕೀರ್ತಿ ಮತ್ತು ಚಂದ್ರಕಲಾ ಮತ್ತು ಕವಿತಾನವರು, 3 ಜನ ಇದು ಇರೋದ್ರಿಂದ ನಾವು ಇದಕ್ಕಿಂತ ಮುಂಚೆ ನಾನು ಈ ಕಚೇರಿಗೆ 3ನೇ ತಾರೀಕು ಜುಲೈ 3ನೇ ತಾರೀಕು ಈ ಕಚೇರಿಗೆ ನಾವು ವರದಿ ಮಾಡ್ಕೊಂಡ್ಮೇಲೆ ಆ ಸಮಯದಲ್ಲಿ ಇವರು 3 ಸ್ಟಾರ್ ಹಾಕ್ಕೊಂಡು ಅಡ್ಡಾಡ್ತಿದ್ರು ಯೂನಿಫಾರ್ಮಲ್ಲಿ. ಯೂನಿಫಾರ್ಮಿಗೆ 3 ಸ್ಟಾರು, ಇವ್ರು ಮಿಕ್ಕಿದವರೆಲ್ಲ 2 ಸ್ಟಾರ್ ಹಾಕ್ಕೊಂಡು ಅಡ್ಡಾಡ್ತಿದ್ರು. ನಾನು ಎಲ್ಲರೂ ಒಂದೇ, ನೀವು ಪ್ರೊಬೇಷನರಿ ಕ್ಲಿಯರ್ ಆಗಿಲ್ಲ, ನೀವು ಯಾಕೆ 3 ಸ್ಟಾರ್ ಹಾಕೋತೀರ, 2 ಸ್ಟಾರ್ ಹಾಕೋಬೇಕು, ಕಾನೂನಲ್ಲಿ 2 ಸ್ಟಾರ್ ಹಾಕೊಳ್ಳೋಕೆ ಅವಕಾಶ ಇದೆ ಅಂತ ಹೇಳಿದ್ದೆ. ಅದು ಆದ ನಂತರ ದಿನದಿಂದ ಅವಾಗಿನಿಂದ ಅವ್ರು ಏನು ಮಾಡಿದ್ರು, ಜರ್ಕಿನ್ ಹಾಕೊಳ್ಳೋಕೆ ಸ್ಟಾರ್ಟ್ ಮಾಡಿಬಿಟ್ರು. ನಾನು ಎಲ್ಲಿವರೆಗೂ ಕೇಳೋಕೆ ಹೋಗಿಲ್ಲ, ಸುಮ್ಮನೆ ಸಣ್ಣ ಮೌಖಿಕವಾಗಿ ಹೇಳಿದ್ವಿ ಸ್ವಲ್ಪ ಯೂನಿಫಾರ್ಮಲ್ಲಿ ಇರಿ ಅಂತ. ಅದು ಬಿಟ್ಟು ಬೇರೆ ಏನಂತಂತಂದರೆ ಚೆಕಿಂಗ್ ಮಾಡಬೇಕು. ನಾನು ಚೆಕಿಂಗ್ ಮಾಡಬೇಕಾದ್ರೆ ನಾಗಪ್ಪ ಅನ್ನೋಂಥ ಡ್ರೈವರ್ ಇದ್ದಾರೆ, ಅವ್ರ ಜೊತೆಲೇ ಚೆಕಿಂಗ್ ಮಾಡಬೇಕು. ನಾನು 50 ಲಕ್ಷ ರೂಪಾಯಿ ಖರ್ಚು ಮಾಡಿ ಬೇರೆ ಇಲಾಖೆಯಿಂದ NOC ತೊಗೋಬೇಕಾದ್ರೆ 50 ಲಕ್ಷ ರೂಪಾಯಿ ಪೇಮೆಂಟ್ ಮಾಡಿದ್ದೀನಿ ಅಲ್ಲಿ ನಾನು. ಆ ಪೇಮೆಂಟ್ ನನಗೆ ರಿಕವರಿ ಮಾಡಬೇಕಾದ್ರೆ ನನಗೆ ಚೆಕಿಂಗ್ ನಾಗಪ್ಪ ಅವ್ರ ಜೊತೆ ಇದ್ದರೆ ಅನುಕೂಲ ಆಗ್ತದೆ, ನಾನು ಸಾಲ ಮಾಡಿದ್ದೀನಿ, ನಾನು ಸಾಲ ತೀರಿಸ್ಬೇಕು ಹಂಗೆ ಹಿಂಗಂದ್ರು. ನಾನಂತೆ ಆ ಥರ ಯಾವುದೂ ಒಬ್ರಿಗೊಂದು ಒಬ್ರಿಗೊಂದು ಮಾಡ್ಕೊಡೋಕ್ಕಾಗಲ್ಲ, ನನ್ನಿಂದ ಅದು ಆಗೋದಿಲ್ಲ. ಎಲ್ಲರೂ ಏನು ಡ್ಯೂಟಿ ಮಾಡ್ತಾರೆ ಆ ಥರ ಡ್ಯೂಟಿ ಮಾಡಬೇಕು, ಅದನ್ನೇ ಮಾಡ್ಕೊಂಡು ನೀವು ಹೋಗಬೇಕು, ಬಿಟ್ಟರೆ ಡಿಫ್ರೆನ್ಷಿಯೇಟ್ ಮಾಡೋಕ್ಕಾಗಲ್ಲ. ಡಿಫ್ರೆನ್ಷಿಯೇಟ್ ಅಂದರೆ ಬೇರೆಯವ್ರ ಕಡೆಯಿಂದ ಒತ್ತಡನೂ ಹೇರಿದ್ರು, ಒಂದು 3-4 ಜನ ಕಡೆಯಿಂದ ಫೋನು ಮಾಡಿಸಿ ಇಲ್ಲ ಅವರಿಗೆ ಇದು ಮಾಡಿಕೊಡಿ, ಅವ್ರ ಮನ ಬಂದಂತೆ ಡ್ಯೂಟಿ ಮಾಡೋಕ್ಕೆ ಬಿಡಿ ಅಂತ. ನಾನಂತೆ ಅದಕ್ಕೆ ನಾನು ಯಾರಿಗೂ ಕೋಆಪ್ರೇಟ್ ಮಾಡಿಲ್ಲ. ಹಾಗಾಗಿ ಅದನ್ನು ಉದ್ದೇಶ ಇಟ್ಕೊಂಡು ಇವತ್ತು ನಾಗಪ್ಪ ಅನ್ನೋರು ನಾನು ಕಚೇರಿಗೆ ಏನು ಜುಲೈ 3ನೇ ತಾರೀಕು ಬಂದು ಅಲ್ಲಿಂದ ಇಲ್ಲಿವರೆಗೆ ರಜದಲ್ಲಿದ್ದು ಇವತ್ತಿಬ್ಬರು ಇದ್ದಕ್ಕಿದ್ದಂಗೆ ಬಂದು ಇದನ್ನು ನನ್ನ ಮೇಲೆ ಈ ಥರ ಮಾಡಬೇಕಂತ ಉದ್ದೇಶ ಇಟ್ಕೊಂಡೇ ಇವತ್ತು ಬಂದಿರೋದು. ಮತ್ತು ಬಂದು ಇದ್ದಕ್ಕಿದ್ದಂಗೆ ರಜೆ ಹಾಕಿ ಹೋಗ್ತಾರೆ ಯಾರು ಈ ನಾಗಪ್ಪ ಅನ್ನೋರು. ಅಂದರೆ ಇಬ್ಬರು ಜೊತೆಯಲ್ಲೇ ಬಂದು ಈ ರೀತಿ ನನ್ನ ಮೇಲೆ ಇದು ಮಾಡ್ಬೇಕಂತಲೇ ಉದ್ದೇಶ ಇಟ್ಕೊಂಡೇ ಮಾಡಿರೋದು ಇದು.
ಅಲ್ಲ, ಡ್ಯೂಟಿ ಹಾಕೋದನ್ನು ವಿಷಯದಲ್ಲೂ ಅಷ್ಟೇ ಸಹಕರಿಸು, ಇಲ್ಲಾಂದ್ರೆ ನಿನಗೆ ಬೇರೆ ಥರ ಎಲ್ಲ ಡ್ಯೂಟಿ ಹಾಕ್ತೀನಿ ಅಂತ.
ಇಲ್ಲ, ಯಾವ ಡ್ಯೂಟಿ ಸಹಕರಿಸಿ ನಾವು ಯಾರ ಜೊತೆ ಸಹಕರಿಸಲಿಕ್ಕೆ ನಾವು ಅದ್ರ ಬಗ್ಗೆ ಏನೂ ಮಾತಾಡಿಲ್ಲ.
ಹ್ಞೂ
ಸಹಕರಿಸೋದೇನಿದೆ, ಡ್ಯೂಟಿ ಹಾಕಿ ಇವತ್ತು ಡ್ಯೂಟಿ ಹಾಕಬೇಕಾಗಿತ್ತು, ಮೊನ್ನೆ ಡ್ಯೂಟಿಗೆ ಯಾವುದೋ ಒಂದು ತಂದು ಕೊಟ್ಟರು, ಅದ್ರ ಪ್ರಕಾರ ನಾನು ಡ್ಯೂಟಿ ಹಾಕಲಿಲ್ಲ. ಹಾಕ್ಲಾರ್ದಕ್ಕೆ ಏನಾಯಿತು, ಅವರಿಗೆ ಇವತ್ತು ನೈಟ್ ಚೆಕಿಂಗ್ ಮಾಡಬೇಕಾಗಿತ್ತು ಅವರು. ನಾನು ಯಾರಿಗೂ ನೈಟ್ ಚೆಕಿಂಗ್ ಹಾಕೋದಿಲ್ಲ ಅಂತ ಹೇಳಿದೆ. ಯಾಕಂದರೆ ಇವರು ಪ್ರೋಗ್ರೆಸ್ಸೇ ಇಲ್ಲ, ಇವ್ರದ್ದು ಯಾರು ಚೆಕಿಂಗಲ್ಲಿ ಪ್ರೋಗ್ರೆಸ್ಸೇ ಇಲ್ಲ.
ಹಾಂ ಹಾಂ
ಏನು ಸರ್, ರಸ್ತೆ ಸುರಕ್ಷೆಗೆ ಸಂಬಂಧಪಟ್ಟಿರೋಂಥದ್ದು ಇಷ್ಟು ಕೇಸ್ ಅಂತ ಬರಿಬೇಕಿದೆ, ಅಷ್ಟು ಕೇಸ್ ಯಾರೂ ಬರೀತಾ ಇಲ್ಲ. ಹಾಗಾಗಿ ನಾನು ಡ್ಯೂಟಿ ಹಾಕೋದಿಲ್ಲ, ನಾರ್ಮಲ್ ಡ್ಯೂಟಿ ಮಾಡಿ ಅಂತ ಹೇಳಿದೆ ನಾನು.
ಹ್ಞೂ
ಅದಕ್ಕೋಸ್ಕರ ನಾನು ಡ್ಯೂಟಿ ಹಾಕಿಲ್ಲ. ನಾನು
ಹ್ಞೂ ಹ್ಞೂ
ಒಬ್ಬರಿಗೆ ಅಂತಲ್ಲ, ಯಾರಿಗೂ ಹಾಕಿಲ್ಲ.
ಇದು ಉದ್ದೇಶಪೂರ್ವಕವಾಗಿ ಮಾಡಿರೋದ?
ಉದ್ದೇಶಪೂರ್ವಕವಾಗಿ ಮಾಡಿರೋದು ಇದು.
ಹ್ಞೂ
ಯಾಕಂದರೆ ನಾವಿಲ್ಲಿದ್ದರೆ ಅವ್ರಿಗೆ ತಕ್ಕಂಗೆ ಡ್ಯೂಟಿ ಮಾಡೋಕ್ಕಾಗಲ್ಲ. ಎಲ್ಲ ಜೀಪ್ಗಳು ನಮ್ಮಲ್ಲಿ ದಿನ ಇಲ್ಲೇ ಬಂದು ನಿಂತ್ಕೋಬೇಕು. ಜೀಪ್ ಆಚೆ ಹೋಗಂಗೆ ಮೊದಲೆಲ್ಲೋ ಡಿಪೋದಲ್ಲಿ ನಿಂತ್ಕೋತಿದ್ವು ಜೀಪ್. ಎಲ್ಲಿ ಅಂದರೆ ಇವ್ರ ಮನ್ಸಿಗೆ ಬಂದ ಎಲ್ಲಿ ಬೇಕಲ್ಲಿ ನಿಲ್ಸ್ಕೋತಿದ್ರು, ಎಲ್ಲಿ ಬೇಕಲ್ಲಿ ಜೀಪ್ ಹತ್ತೋದು ಹೋಗೋದು ಮಾಡ್ತಿದ್ರು.
ಓಕೆ ಓಕೆ.
ಅದೆಲ್ಲ ನಿಂತೋಯ್ತು. ನಿಂತು ಹೋದ್ಮೇಲೆ ಕಡಿವಾಣ ಹಾಕಿದ್ದೇ ಸಮಸ್ಯೆ ಆಗಿರೋದು ಈಗ.
ಒಂದಷ್ಟು ಸಾಕಷ್ಟು ಕಡಿವಾಣ ಹಾಕಿದ್ರಿ ಇಲಾಖೆಯಲ್ಲಿ ನಿಮ್ಮ ಹ್ಞೂ
ಇದು ಸಮಸ್ಯೆ ಆಗಿರೋದು ಏನಕ್ಕೆ ಅಂತಂದರೆ ಕಡಿವಾಣ.
ಹ್ಞೂ
ಯಾಕಂದ್ರೆ ಸರ್ಕಾರಿ ಕೆಲಸಕ್ಕೆ ಅಂತಂದ ಮ್ಯಾಗ ಸಮಯಕ್ಕೆ ಸರಿಯಾಗಿ ಬರಬೇಕು, ಸಮಯಕ್ಕೂ ಸರಿಯಾಗಿ ಮನೆಗೆ ಹೋಗ್ಬೇಕು.
ಹೌದು.
ಇವ್ರ ಮನ್ಸಿಗೆ ಬಂದಂಗೆ ಬರ್ತೀನಿ, ಮನ್ಸಿಗೆ ಬಂದಂಗೆ ಹೋಗ್ತೀನಿ ಅಂತಂದ್ರೆ ಅದ್ರ ಕಾನೂನಲ್ಲಿ ಅವಕಾಶ ಇಲ್ಲ.
ಇದೆಲ್ಲ ಬೇಕು ಅಂತಾನೆ
ಬೇಗ ಬೇಕು ಅಂತಾನೆ. ಈಗ ಅವ್ರು ಮೊದ್ಲು ಹೆಂಗಂದ್ರೆ ಮನ್ಸಿಗೆ ಬಂದಂಗೆ ಬರ್ತಿದ್ರು, ಮನ್ಸಿಗೆ ಬಂದಂಗೆ ಹೋಗ್ತಿದ್ರು. ನಾವು ಮನ್ಸಿಗೆ ಬಂದಂಗೆ ಹೋಗಕ್ಕೆ ನಮ್ಮಲ್ಲಿ ಇಲ್ಲ.
ನಿಮ್ಮ ಹತ್ರ ಇವಾಗ ಅದಕ್ಕೆಲ್ಲ ಸಾಕ್ಷಿ ಇದಾವ ಸರ್?
ಯಾವುದು?
ಈಗ ಅವ್ರು ಬಂದಿದ್ದು
ಹೌದು, ಈಗ ನನ್ನ ಚೇಂಬರಲ್ಲಿ ನಾನು ಈಗ ಏನು ಮಾತಾಡ್ತಿದ್ದೀನಿ, ನಿಮ್ಮ ಜೊತೆಲಿ ಮಾತಾಡ್ತಾ ಇರೋದು ಫುಟೇಜ್ ಬರ್ತದೆ. ಇದರಲ್ಲಿ ಸಪ್ರೇಟ್ ಅಂತ ಏನೂ ಇಲ್ಲ. ಸುತ್ತಮುತ್ತ ಟಿವಿದು ಏನೇನೇ ಇದ್ದಾವೆ, CCTVದು ಎಲ್ಲ ಫುಟೇಜ್ಗಳು ಬರ್ತವೆ.
ಹ್ಞೂ ಇದು ಬರೀ ಉದ್ದೇಶವಾಗಿ ಯಾರೋ ಹೇಳಿರೋದು ಕೇಳ್ಕೊಂಡು ಮಾಡಿರೋಂಥ ಇದು.
ಹೌದು, ಅದು ಯಾವ್ದು ಪಿತೂರಿ, ಅದು ದುರುದ್ದೇಶಪೂರ್ವಕವಾಗಿ ಮಾಡಿರೋದು.
ಹ್ಞೂ ಹ್ಞೂ
ಯಾಕಂತಂದ್ರೆ ಅವ್ರದ್ದು ಏನೂ ಅವ್ರಿಗೆ ಬೇಕಾದಂಗೆ ಆಗ್ತಾಯಿಲ್ಲ.
ಯಾವ ಥರ ನಡೀತಿತ್ತು ಸರ್ ಹಿಂದೆ ನಿಮ್ಮ
ಹಿಂದೆ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಹಿಂದೆ ಇರೋದ್ರ ಬಗ್ಗೆ ನನಗೆ ಏನೂ ಗೊತ್ತಿಲ್ಲ.
ಈಗ ನೀವು ಬಂದು ಪಾರದರ್ಶಕವಾಗಿ ಕೆಲಸ ಮಾಡಕ್ಕೆ ಹೋಗ್ತಿದ್ಕೆ ಇದೆಲ್ಲ ಸ್ಟಾರ್ಟ್ ಆಗಿದೆ.
ನಾನು ಬಂದು ನಾನು ಕಚೇರಿದ ಜೀಪ್ಗಳು ಕಚೇರಿಲಿ ಬಂದು ನಿಂದಿರ್ಬೇಕು, ಎಲ್ಲ ಬೇರೆ ಕಡೆ ನಿಂತಿದ್ದು. ನಾ ಬಂದಿದ್ದ ದಿನ ಜೀಪ್ ಇರಲಿಲ್ಲ, ಒಂದು ಇರಲಿಲ್ಲ,
ಹಾಂ
ಒಂದು ಜೀಪ್ ಇರಲಿಲ್ಲ. ಇಲ್ಲಿ ಎಲ್ಲಿದ್ದಾವೆ ಅಂತಂದರೆ ಡಿಪೋದಲ್ಲಿ ಇದಾವೆ ಅಂತ ಹೇಳಿದ್ರು.
ಹಾಂ
ಯಾಕೆ ಡಿಪೋದಲ್ಲಿ ಅಂತ ಕೇಳಿದೆ ನಾನು.
ಹಾಂ
ಕೇಳಿದ ತಕ್ಷಣವೇ ಒಬ್ಬರು ರಜೆ ಹಾಕಿ ಹೋಗ್ಬಿಟ್ರು. ಈ ನಾಗಪ್ಪನ ಡ್ರೈವರು ರಜೆನೇ ಹಾಕೋಗ್ಬಿಟ್ಟು ಬರಲೇ ಇಲ್ಲ.
ಹಾಂ ಹಾಂ
ಪಾರದರ್ಶಕತೆ ಕೇಳಬಾರ್ದು. ಪಾರದರ್ಶಕ ಕೇಳಿದ್ರೆ ಯಾವುದೋ ಒಂದು ಆರೋಪ ಹೊರಿಸಿ ಉದ್ದೇಶಪೂರ್ವಕವಾಗಿ ಈ ಥರ ಮಾಡೋದು.
ಹ್ಞೂ ಈಗ FIR ಹಾಕಿ ಸುಮ್ಮನೆ ನಿಮ್ಮನ್ನು ಬೆದರಿಸೋಂಥ ಕೆಲಸ ಆಗ್ತದೆ ಸರ್.
ಇಲ್ಲ, ಬೆದರಿಸ್ತದಂತಲ್ಲ.
ಹಾಂ
ಈಗ ಸತ್ಯಾಸತ್ಯತೆ ಏನಿದೆ ಅನ್ನೋದಂತಂತೂ ಈ ಫುಟೇಜಲ್ಲೇ ಬರ್ತದೆ.
ಹೌದು.
ನಾನೇನು ಸಪ್ರೇಟ್ ಮಾಡುವಂಥದ್ದು ಏನಿಲ್ಲ, ಫುಟೇಜಲ್ಲೇ ಇದೆ.
ಹ್ಞೂ
ಫುಟೇಜ್ದು ಏನಾರು ಮಾಹಿತಿ ಬೇಕಾದರೂ ಫುಟೇಜ್ ಮಾಹಿತಿನ ತಮಗೂ ಕೊಡ್ತೀವಿ.
ಓಕೆ. ಅಲ್ಲ, ಈಗ ನಿಮಗೆ ಅಲ್ಲ, ಈ FIR ಹಾಕಬೇಕು ಅಂದರೆ ಏಕಾಏಕಿ ಹಾಕೋಕ್ಕಾಗಲ್ಲ, ಅನುಮತಿ ತಗೊಂಡೇ FIR ಮಾಡಿರೋಂಥದ್ದು.
ಅಲ್ಲ, ಬಟ್ ನನಗೆ ಯಾವುದೂ ಆ ಪೊಲೀಸ್ ಸ್ಟೇಷನಿಂದ ಯಾವುದೇ ನನಗೆ ಕರೆಗಳು ಬಂದಿರಲಿಲ್ಲ.
ನಿಮಗೆ FIR ಆಗಿರೋದು ಗೊತ್ತಿಲ್ಲ?
ಇಲ್ಲ, ನನಗೇನು ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ.